ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಸಂತ ಕನಕದಾಸರ ಜಯಂತಿ ಆಚರಣೆಯ ಪೂರ್ವಭಾವಿ ಸಭೆಗೆ ಕೆಲ ಇಲಾಖೆ ಅಧಿಕಾರಿಗಳು ಗೈರು ಹಾಜರಿ ಹಿನ್ನೆಲೆ ಹಾಲುಮತ ಸಮುದಾಯ ಸೇರಿದಂತೆ ಕೆಲ ಸಂಘಟನೆಗಳ ಪ್ರಮುಖರು ಆಕ್ರೋಶ ವ್ಯಕ್ತಪಡಿಸಿದ ಪ್ರಸಂಗ ಕುಷ್ಟಗಿ ತಾಲೂಕು ಕಚೇರಿಯಲ್ಲಿ ಬುಧವಾರ ನಡೆಯಿತು. ತಹಸೀಲ್ದಾರ್ ಅಶೋಕ್ ಶಿಗ್ಗಾವಿ ಅವರ ಅಧ್ಯಕ್ಷತೆಯಲ್ಲಿ ಸಂತ ಕನಕದಾಸರ ಜಯಂತಿ ಅರ್ಥಪೂರ್ಣ ಆಚರಣೆ ಹಿನ್ನೆಲೆಯಲ್ಲಿ ತಾಲೂಕಿನ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಸೇರಿದಂತೆ ಹಾಲುಮತ ಸಮುದಾಯ ಸೇರಿದಂತೆ ವಿವಿಧ ಸಂಘಟನೆಗಳ ಪ್ರಮುಖರು, ಗಣ್ಯರನ್ನು ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಆದರೆ ಸಭೆಗೆ ಕೆಲ ಇಲಾಖೆ ಅಧಿಕಾರಿಗಳು ಗೈರು ಹಾಜರಿಯಾಗಿದ್ದರು. ಇದನ್ನು ಗಮನಿಸಿದ ಹಾಲುಮತ ಸಮುದಾಯದ ಯುವ ಮುಖಂಡ ಶಂಕರ್ ಕರ್ಪಡಿ ಅವರು ಕನಕದಾಸರು ಸೇರಿದಂತೆ ಹಲವು ಮಹಾತ್ಮರ ಜಯಂತಿಗಳ ಪೂರ್ವಭಾವಿ ಸಭೆಗೆ ಅಧಿಕಾರಿಗಳು ಗೈರು ಇರುವುದು ಸಾಮಾನ್ಯವಾಗಿದೆ. ಕಾಟಾಚಾರಕ್ಕಾಗಿ ಸಭೆ ನಡೆಸಬೇಡಿ, ನಮ್ಮನ್ನು ಕರೆಯಬೇಡಿ, ನೀವೇ ಮಾಡಿ ಮುಗಿಸಿಬಿಡಿ, ಇನ್ನು ಮುಂದೆ ಹೀಗೆ ನಡೆದಲ್ಲಿ ಸಭೆ ಬಹಿಷ್ಕರಿಸಲಾಗುವುದು ಎಂದು ತಹಶೀಲ್ದಾರ್ ಅವರ ಮುಂದೆ ಆಕ್ರೋಶ ವ್ಯಕ್ತಪಡಿಸಿದರು.
ಗೌರವನೇ ಇಲ್ಲ ಮಹಾತ್ಮರಿಗೆ. ಯಾರು ಹೇಳೋರು ಕೇಳೋರಿಲ್ಲ ಅಧಿಕಾರಿಗಳಿಗೆ. ಏನ್ ತಿಳ್ಕೊಳ್ಳೋದು? ಈಗ ಒಂದು ಗೌ ತಹಸೀಲ್ದಾರ್ ಗೌರವ ಏನಿದೆ ಹೇಳಿ? ಅವ್ರಿಗಿಂತ ದೊಡ್ಡವರ? ಪೂರ್ವಭಾವಿ ಸಭೆ ಕರೆದಿರಿ, ಮೀಟಿಂಗ್ ಕರೆದಿರಿ, ಎಲ್ಲ ಸಮಸ್ಯೆ ಹೇಳಿರಿ, ಬರ್ಬೇಕಂತ ಡಿಕ್ಲೇರ್ ಮಾಡಿರಿ, ಪೇಪರ್ ಅನೌನ್ಸ್ ಮಾಡಿದಿರಿ. ಮತ್ತು ನೀವು ಅಧಿಕಾರಿಗಳು ಬರಲ್ಲ ಅಂದ್ರೆ ಯಾವ ಯಾವ ಕಾರಣಕ್ಕಾಗಿ, ಯಾರ ಔಚಿತ್ಯಕ್ಕಾಗಿ ಈ ಕಾರ್ಯಕ್ರಮ ಮಾಡ್ತಾರೆ? ಸುಮ್ ಕಾಟಾಚಾರಕ್ಕೆ ಮಾಡೋ ಅವಶ್ಯಕತೆ ಇಲ್ಲ
ಅಲ್ಲ, ಪುರಸಭೆ ಮುಖ್ಯಾಧಿಕಾರಿಗಳು ಬರ್ಬೇಕಲ್ರಿ, ಅವರು ಮುಖ್ಯ ಪಾತ್ರ ಬರ್ಬೇಕು.
ಅಲ್ರಿ. ಬರ್ಬೇಕ್ರಿ. ಯಾವ್ದು ನೀವು ನೀವು ಕೇಳ ಆಮೇಲೆ ನೆಕ್ಸ್ಟ್ ಆಕ್ಷನ್ ಏನ್ ಮಾಡಿದ್ರಿ
ಈಗ ಆಯ್ತು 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 ಈಗ ಅಲ್ಲ
ಎಲ್ಲ ಇಲಾಖೆಗಿಂತ ಆ ಇಲಾಖೆ ಭಾಳ
ಸರ್? ದಯವಿಟ್ಟು ನಮ್ಮ ರಿಕ್ವೆಸ್ಟ್ ಅಷ್ಟೇ, ನಮಗ್ ಗೌರವ ಇರ್ಬೇಕು ಮೊದಲು.
ಯಾರು ಅವರು
ಎಲ್ಲ ಸರ್ ಸರ್
ಅವ್ರ ಪರವಾಗಿ
ಹೇಳಿ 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 ಸರ್.
ಆಯ್ತು ಆಯ್ತು
ಪುರಸಭೆಯಲ್ಲಿದ್ದರೆ
ಒನ್ ಮಿನಿಟ್ ಇಲ್ಲಿ ಹೇಳಿ ಸರ್, ಹೇಳ್ರಿ.
ಈಗ ಅಲ್ಲ ಅದೇ ಕೊಡ್ರಿ, ನಾ ಹೇಳ್ತೀನಿ.
ನಾವು ಪ್ರತಿ ಸರಿ ಇದೇ ಆಗಿದೆ.
ಈಗ ಅಲ್ಲ, ಪ್ರತಿಯೊಂದು ನಾವೊಂದು ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಜಯಂತಿಗೆ ಅವತ್ತಿನ ದಿವಸ ಕಡ್ಡಾಯವಾಗಿ ಅವರು ಹಾಜರಾಗಕ್ಕೆ ನಾವು ಕ ಪ್ರತಿಯೊಂದು ಅಧಿಕಾರಿಗಳಿಗೆ ಕಡ್ಡಾಯ ಮಾಡ್ತೀವಿ.
ನೀವು ಒಬ್ರು ತಹಸೀಲ್ದಾರ್,
ರೂಲ್ಸ್ ಇದ್ದ ಸರ್. ಈಗ ಏನಾಗುತ್ತೆ ಅಂದ್ರೆ ಪರಿಸ್ಥಿತಿ, ಈಗ ನಾನು ಇವತ್ತು ಒಂದು ಕೋರ್ಟು, ಒಂದು ಚುನಾವಣೆ ಮುಗಿಸ್ಕೊಂಡು ಇವತ್ತು ಮೀಟಿಂಗ್ ಕೊಟ್ಟೆ ನಿಮ್ಗೆ ನೋಡಿದ್ರೆ ಇವತ್ತು ಈಗ ಮುಂಜಾನೆ ಹನ್ನೊಂದು ಗಂಟೆಗೆ ಮಾಡ್ಬೇಕಾಯ್ತು ಮೀಟಿಂಗ್, ಹೌದಾ? ಪ್ರತಿಯೊಂದು ಇಲಾಖೆ ಏನಿರ್ತೋ ಅವ್ರವ್ರ ಕರ್ತವ್ಯಗಳು ಇರ್ತಾವೆ, ಬಂದಿರಂಗಿಲ್ಲ.
ಇದು ಸರ್ಕಾರ ಜವಾಬ್ದಾರಿ ಹೌದಲ್ಲ ಸರ್?
ಅಲ್ಲ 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 ಅಲ್ಲಲ್ರಿ, ಅಲ್ಲ ಅಲ್ರಿ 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 ನಾ ಹೇಳ್ ಸರ್ ಸರ್ ನಾ ಹೇಳ್ತೀನಿ.
ನೀವು ಬಿಡ್ರಿ ಸರ್, ಆಗಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ರಿ. ನೀವು ಮೂರು ಗಂಟೆ ಇದು ಇದು ಪ್ಲೀಸ್ ಕೆಲಸ ಬೇಡ ಸರ್. ಒನ್ ಮಿನಿಟ್ ಒನ್ ಮಿನಿಟ್ ತಡ್ರಿ, ನಿಮ್ಗೆ ಗೊತ್ತಾಗಲ್ರಿ ಸರ್.
ಅಲ್ಲಿ ಕ್ವಶನ್ ಏನು, ಒಬ್ರನ್ನ ಯಾರು ಇಲಾಖೆ ಕಳಿಸ್ಬೇಕು? ಅಲ್ಲ ಅಲ್ಲ,
ಒನ್ ಮಿನಿಟ್ ದಯವಿಟ್ಟು ಸುಮ್ಮನೆ Please sir, sir one minute ತಗೊಳ್ರಿ ಸರ್, ಪ್ಲೀಸ್.
ಕರ್ಸ್ಬೇಕು ಆಮೇಲೆ ನಾವೇನ್ ಹೇಳ್ತೀವಿ ಅನ್ನೋದು ಅವ್ರು ಕೇಳಬೇಕು.
ಕೆಲಸ ಬೇಡ್ರಿ, ಕಾಟಾಚಾರಕ್ಕೆ ನೀವು ಬರೋದು ಬೇರೆ ಡೇಟ್ ತಗೋರಿ. ನೀವು ಒತ್ತಡದೊಳಗೆ ಅತಿ ತುರ್ತು ಬರುವಂತ ಅವಶ್ಯಕತೆ ಏನದ ರೀ ಸರ್?
ಅಲ್ರಿ ಈಗ ಬಂದಾರೆ ಬಂದಾರೆ ಅಲ್ರಿ ಅಲ್ರಿ ಎಲ್ಲ ಇಲಾಖೆ ಬಂದ
ತಾವು ಹೇಳಿದ್ರಿ ಮೂರು ಗಂಟೆಗೆ ನಾ ಎಲ್ಲ ಕಾರ್ಯಕ್ರಮ, ಇದು ನಿಮ್ಮ ಸರ್ಕಾರದ ಪಾಠ ಕಾರ್ಯಕ್ರಮನ, ಮತ್ತೆ ನಮ್ಮನ್ನು ಕರೆಯೇ ಬರ್ರಿ, ನೀವೇ ಮಾಡ್ರಿ, ನೀವೇ ಅಧಿಕಾರಿಗಳೇ ಮಾಡ್ಬಿಡ್ರಿ.
ಆತ್ರಿ ಆತ್ರಿ ನಾ ಏನು ಅಲ್ರಿ ಅಲ್ರಿ ಆತ್ರಿ ಆತು.
ನಿಮ್ಮ ಮುಂದೆ ಯಾವ ಜಯಂತಿಗೂ ಯಾರಿಗೂ ಕರಿಬೇಡ್ರಿ.
ಈಗೇನಾಗೈತ್ರಿ, ಪೂರ್ವ ಸಭೆ ಬಂದಾರ, ಎಲ್ಲ ಇಲಾಖೆ ಬಂದಾರ.
ಎಲ್ಲಿ ಬಂದಿದ್ದಾರೆ ಕೊಡ್ರಿ, ಎಷ್ಟು ಮಂದಿ ಬಂದಾರ ಕೊಡ್ರಿ, ಅಲ್ಲಿ ಮೀಡಿಯಾದವ್ರಿಗೆ ಕೊಡ್ರಿ ದಯವಿಟ್ಟು.
ಅಲ್ರಿ ಕೆಲವೊಂದು ಅಲ್ರಿ ಕೆಲವು ಕೆಲವೊಂದು ಇಲಾಖೆಯವರು ಯಾರು ಬರಲ್ಲ, ಅವರಿಗೆ ನಾವು ಒಂದು ನೋಟಿಸ್ ಕೊಡ್ತೇವೆ, ಇಲ್ಲ ಅನ್ನಂಗಿಲ್ಲ.
ಅವ್ರ ಮೇಲೆ ಏನ್ ಆಕ್ಷನ್ ಮಾಡ್ರಿ ಹೇಳ್ರಿ. ಎಷ್ಟು ಸರಿ ಕೊಡ್ತೀವಿ ಸರ್?
ಅಲ್ರಿ ಕೊಡ್ತೇವೆ.
ಆಕ್ಷನ್ ಏನಾಗಿದೆ? ನಾನು ನೋಡಕತ್ ಇಪ್ಪತ್ತು ವರ್ಷ ಆಯ್ತು ಸರ್, ತಾವು ಕೂಡ ಹಾ ಯಾವಾಗ್ಲೂ ಇದೆ ಸಮಸ್ಯೆ.
ಇಲ್ಲ, ಯಾವಾಗಲೂ ಬರೋದಿಲ್ಲ ಸರ್, ಯಾವಾಗಲೂ ಬರೋದಿಲ್ಲ. ನಾವು
ಬಟ್ ಒಬ್ರು ನೀವು ಬೋರ್ಡ್ ಮಾಡ್ಬೇಕಲ್ಲ, ನಿಮ್ಗೆ ನಿಮ್ಗೆ ಏನ್ ಸರ್ಕಾರ ಅಧಿಕಾರ ಕೊಟ್ಟದ ಅದನ್ನ ಮಾಡ್ಬೇಕಲ್ಲ ನೀವು
ಈಗ ನಾವು ಅಲ್ರಿ ಅವ ಅಲ್ರಿ ಅವತ್ತಿನ ಜಯಂತಿ ದಿವಸ ಯಾ ಅಲ್ರಿ ಯಾ ಅಲ್ರಿ ಯಾವ ಇಲಾಖೆಯವ್ರು ಬರಲ್ಲ, ಅವತ್ತು ನಾವು ಅವರ ಇಲಾಖೆ ಮೇಲಾಧಿಕಾರಿಗಳಿಗೆ ನಾನು ರಿಪೋರ್ಟ್ ಮಾಡ್ತೇನೆ.
ಸರ್. ಅವ್ರು ಯಾರು ಮಾಡ್ತಾರೆ ಬಿಡ್ರಿ, ಸರ್ಕಾರನ ಘೋಷಣೆ ಮಾಡತ್ತೆ ಸರ್. ಅವ್ರವ್ರ ಇಲಾಖೆ ಒಳಗೆ ಅವ್ರು ಮಾಡ್ಕೋತಾರೆ, ಪ್ರತಿಯೊಂದು ಇಲಾಖೆ ಒಳಗೆ ಅವ್ರು ಮಾಡ್ಕೋತಾರೆ, ಇದೇನು ಹೊಸದಲ್ಲ.
ನಾನು ಮಾಡ್ತೇನೆ, ಬರ್ಬೇಕು ನೀವು.
ತಾವು ಕರೆದಿರಲ್ಲ, ತಾವು ಕರೆದಕ್ಕೆ ಮರ್ಯಾದೆ ಏನು ಇಲ್ಲ ಅಂದ್ರೆ ಅವ್ರಿಗೆ ಆಕ್ಷನ್ ಏನ್ ತಗೊಂಡ್ರಿ? ಇದು ಏ ಸರಿ, ಇದು ಪ್ರತಿ ಸರಿ ಇದೆ ರಿಪೀಟ್ ಆಗುತ್ತಾ? ದಯವಿಟ್ಟು ನೀವು ಸರ್ಕಾರದಿಂದ ನೀವು ಮಾಡ್ಕೋರಿ, ಸಮಾಜದ ಕರೆ ಔಚಿತ್ಯ ಇಲ್ಲ. ನನ್ನ ಪ್ರಶ್ನೆ ನೀಟಾಗಿ, ಇದು ಪ್ರತಿ ಸರಿ ಪ್ರತಿ ಜಯಂತಿಗೆ ಇದು ಆದ್ರೆ ನಾವು ಸಹಿಸಲ್ಲ. ಇಲ್ಲೇ ತಹಸೀಲ್ ಆಫೀಸಿಂದ ಧರಣಿ ಕೊಡ್ತೀವಿ, ಸಂಬಂಧಪಟ್ಟ ಅಧಿಕಾರಿಗಳು ಯಾರ್ತಾರೆ ಕರೆಸ್ರಿ, ಏನ್ ಆಕ್ಷನ್ ಮಾಡ್ತೀರಿ ಮಾಡ್ರಿ.
ಈಗ ನೋಡ್ರಿ, ಪ್ರತಿಯೊಂದು ಇಲಾಖೆಗೆ ನಾನು ಅಲ್ಲಲ್ಲಿ ಅಲ್ರಿ ಪ್ರತಿಯೊಂದು ಇಲಾಖೆಗೆ ಏನು ಜವಾಬ್ದಾರಿ ಕೊಡಬೇಕು ನಾನು ಇಲ್ಲಿ ಚರ್ಚೆ ಮಾಡಿ ನಾ ಕೊಡ್ತಾ ಇದ್ದೀನಿ ಜವಾಬ್ದಾರಿ.
ಇಷ್ಟು ಬೇಜವಾಬ್ದಾರಿ ಅಗೌರವ ಅಂದ್ರೆ ಏನ್ರಿ?
ಅದಕ್ಕೆ ಹೇಗೆ ಆತಂದ್ರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂತೇನೆ ನಾ.
ಎಲ್ಲಿ ತಗೊಂಡ್ರಿ ಸರ್?
ತಗೋತೇನೆ ತಗೋತೇನೆ ತಗೋತೇನೆ.
ಈಗ ಈಗ ಬಂದಿಲ್ಲ ಅಲ್ಲಿ ಏನ್ ತಗೊಂಡ್ರಿ? ನೀವು ನೋಟಿಸ್ ಎಷ್ಟು ಇಶ್ಯೂ ಮಾಡಿದಿರಿ?
ಯಾರ್ರಿ ಮಾಡ್ತೇನೆ, ನಾವು ಮಾಡ್ತೇವೆ.
ನೀವು ಎಲ್ಲ ಇಲಾಖೆ ನೋಟಿಸ್ ಇಶ್ಯೂ ಮಾಡಿದಿರಿ, ಮತ್ತೆ ಅವ್ರ ಮೇಲೆ ಆಕ್ಷನ್ ಏನಾಗ್ತಾರೆ?
ಅಲ್ಲ, ನಿಮ್ಗೆ ಬೇಕಂದ್ರೆ ದಾಖಲೆ ಬೇಕಾದ್ರೆ ದಾಖಲೆ.
ಎಷ್ಟು ಇಲಾಖೆ ಸರ?
ಕೊಡ್ರಿ ಕೊಡ್ರಿ ಕೊಡ್ರಿ, ಮೀಡಿಯಾದವ್ರಿಗೆ ಕೊಡ್ರಿ, ಮೀಡಿಯಾದವ್ರಿಗೆ ಕೊಡ್ರಿ.
ಎಷ್ಟು ಇಲಾಖೆ ಬಂದಾರ ಇಲ್ಲಿಗೆ?
ಬಳಿಕ ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ ಅವರು ಪ್ರತಿಕ್ರಿಯೆ ನೀಡಿ, ಈ ಜಯಂತಿ ಪೂರ್ವಭಾವಿ ಸಭೆಗೆ ಬಾರದಿರುವ ಅಧಿಕಾರಿಗಳ ವಿರುದ್ಧ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಲಾಗುವುದು. ನಂತರ ಅವರಿಂದ ಸರಿಯಾದ ಕಾರಣ ಕೊಡದಿದ್ದಲ್ಲಿ ಕ್ರಮಕ್ಕಾಗಿ ಮೇಲಾಧಿಕಾರಿಗಳಿಗೆ ಪತ್ರ ಬರೆಯಲಾಗುವುದು ಎಂದು ಸಮಜಾಯಿಷಿ ನೀಡಿದರು. ಇದಕ್ಕೂ ಮುಂಚೆ ಸಮುದಾಯ ಅಧ್ಯಕ್ಷ ಮಲ್ಲಣ್ಣ ಪಲ್ಲೇದ್, ಯುವ ಘಟಕ ಅಧ್ಯಕ್ಷ ಕಲ್ಲೇಶ್ ತಾಳದ್ ಸೇರಿ ಕೆಲವರು ಸಲಹೆ ನೀಡಿ, ಈ ಹಿಂದೆ ಕರೋನಾ ನೆಪವೊಡ್ಡಿ ಜಯಂತಿ ಸರಳ ಆಚರಣೆ ನಡೆಯುತ್ತಿತ್ತು, ಆದರೆ ಈ ವರ್ಷ ಅದ್ದೂರಿಯಾಗಿ ಆಚರಿಸಬೇಕು. ನಗರದ ಕನಕದಾಸರ ವೃತ್ತದಿಂದ ಪ್ರಮುಖ ಬೀದಿಗಳ ಮೂಲಕ ತಾಲೂಕು ಕ್ರೀಡಾಂಗಣದ ವೇದಿಕೆ ಕಾರ್ಯಕ್ರಮದವರೆಗೆ ಮೆರವಣಿಗೆ ನಡೆಯಬೇಕು ಎಂದು ಸಲಹೆ ನೀಡಿದರು. ಸಭೆಯಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ಗಣ್ಯರು ಹಾಜರಿದ್ದರು.
ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶ್ರೀ ಕನಕ ದಾಸರ ಜಯಂತಿಯನ್ನು ನಮ್ಮ ತಾಲೂಕು ಕುಷ್ಟಗಿಯಲ್ಲಿ ಈ ಒಂದು ಕುಷ್ಟಗಿ ಒಂದು ಕನಕದಾಸರ ಸರ್ಕಲ್ನಿಂದ ತಾಲೂಕು ಕ್ರೀಡಾಂಗಣದವರೆಗೆ ಮೆರವಣಿಗೆ ಮೂಲಕ ಬಂದು ತಾಲೂಕು ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಅಲ್ಲಿ ತಾಲೂಕು ಕ್ರೀಡಾಂಗಣದಲ್ಲಿ ಸರ್ಕಾರದ ಪ್ರೋಟೋಕಾಲ್ ಪ್ರಕಾರ ಮಾನ್ಯ ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ನಡೀತಾ ಇದೆ. ಅಲ್ಲಿ ಉಪನ್ಯಾಸವನ್ನು ನಡೀತಾ ಇದೆ. ಅಲ್ಲಿ
ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ.
ಸಾಂಸ್ಕೃತಿಕ.
ಈ ಸಂದರ್ಭದಲ್ಲಿ ಅಂದರೆ ಸಮುದಾಯದ ಪ್ರತಿಭಾನ್ವಿತ ವಿದ್ಯಾರ್ಥಿ.
ಅವರು ಏನಾದರೂ ಲಿಸ್ಟ್ ಕೊಟ್ಟರೆ ನಾವು ಅವ್ರಿಗೆ ಪ್ರ ಮಾಡ್ತೇವೆ ಪ್ರತಿಭಾನ್ವಿತ.
ಓಕೆ. ಹ್ಞೂ ಹ್ಞೂ ಇನ್ನು
ಅವರು ಅದನ್ನು ಹೇಳಿದ್ದೀವಿ, ಸಮಾಜ ಬಂದವರು ಯಾರಾದರೂ ವಿಶೇಷವಾಗಿ ಏನಾರ ಒಂದು ಸಾಧನೆ ಮಾಡಿದರೆ ಅವ್ರಿಗೂ ಕೊಡ್ತೇವೆ.
ಸಾಧನೆ ಮಾಡಿದರೆ ಹ್ಞೂ ಹ್ಞೂ ಇಷ್ಟೇ. ಮತ್ತೆ ವಿಶೇಷ ಏನಿಲ್ಲ ಸರ್.
ಮತ್ತೆ.
ಕುಷ್ಟಗಿ ತಾಲೂಕಿನ ಕಂದಕೂರು ಗ್ರಾಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡರ ಬಣದ ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಎಚ್ ಶಿವರಾಮೇಗೌಡ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ನಾಡು ನುಡಿ ನೆಲ ಜಲಕ್ಕೆ ಧಕ್ಕೆಯಾದರೆ ಕನ್ನಡಿಗರು ಎಂದಿಗೂ ಸಹಿಸುವುದಿಲ್ಲ. ಆ ಸಂದರ್ಭ ಬಂದರೆ ಎಲ್ಲರೂ ಒಗ್ಗೂಡಿ ಗಟ್ಟಿ ಧ್ವನಿಯ ಸಂದೇಶ ರವಾನಿಸಲು ಸನ್ನದ್ಧರಾಗಿರೋಣ. ಅನ್ಯ ಭಾಷೆಗಳನ್ನು ಕಲಿಯಬೇಕು, ಅಭಿಮಾನಿಸಬೇಕು, ಆದರೆ ಸ್ವಾಭಿಮಾನದ ಸಂಕೇತವಾಗಿರುವ ಮಾತೃಭಾಷೆಯನ್ನು ನಾವು ಮರೆಯಬಾರದು. ಬೇರೆ ಭಾಷಿಗರೊಂದಿಗೆ ಕನ್ನಡದಲ್ಲಿ ಮಾತನಾಡೋಣ, ಅವರಿಗೂ ಕಲಿಸುವ ಮೂಲಕ ಕನ್ನಡ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದು ಕರೆ ನೀಡಿದರು. ತಜ್ಞ ವೈದ್ಯ ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಅವರು ಮಾತನಾಡಿ, ಕನ್ನಡ ಮಾತೃಭಾಷೆ ಉಳಿದಿದ್ದರೆ ಅದು ಕನ್ನಡ ಸಂಘಟನೆಗಳಿಂದ ಎಂದು ಹೆಮ್ಮೆಯಿಂದ ಹೇಳಬಹುದು ಎಂದರು. ಕರ್ನಾಟಕ ರಕ್ಷಣಾ ವೇದಿಕೆ ಕುಷ್ಟಗಿ ತಾಲೂಕು ಅಧ್ಯಕ್ಷ ಮಾರುತಿ ಹಲಗಿ ಅವರು ಪ್ರಾಸ್ತಾವಿಕವಾಗಿ ನುಡಿಗಳನ್ನಾಡಿದರು. ಗ್ರಾಮ ಘಟಕದ ಗೌರವ ಅಧ್ಯಕ್ಷ ಕಂದಕೂರಪ್ಪ ವಾಲ್ಮೀಕಿ, ಕಂದಕೂರು ಗ್ರಾಮದ ಪ್ರಮುಖ ಚಂದ್ರಹಾಸ್ ಬಾವಿಕಟ್ಟಿ ಮಾತನಾಡಿದರು. ಶಿಕ್ಷಕ ಶರಣಪ್ಪ ತೆಮ್ನಾಳ್ ಅವರು ವಿಶೇಷ ಉಪನ್ಯಾಸ ನೀಡಿದರು. ಇದೇ ವೇಳೆ ಸಾಧಕರನ್ನು ಗೌರವಿಸಲಾಯಿತು. ನಿಡಶೇಸಿಯ ಚನ್ನಬಸವ ಶಿವಾಚಾರ್ಯ ಪೂಜ್ಯರು ಸಾನ್ನಿಧ್ಯ ವಹಿಸಿದ್ದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದುರ್ಗಮ್ಮ ಸತ್ಯಪ್ಪ ಹದಿಮನಿ, ಕರ್ವೆ ರಾಜ್ಯ ಉಪಾಧ್ಯಕ್ಷ ಅಜ್ಜಪ್ಪ ಕರಡ್ಕಲ್, ಕೊಪ್ಪಳ ಜಿಲ್ಲಾಧ್ಯಕ್ಷ ಶಿವರಾಜ್ ಉಳ್ಳಾಗಡ್ಡಿ, ಜಿಲ್ಲಾ ಕಾರ್ಯದರ್ಶಿ ರಾಜಶೇಖರ್ ಶಾಗೋಟ್ ಇನ್ನಿತರರು ಉಪಸ್ಥಿತರಿದ್ದರು.
ಬಗ್ಗೆ ನಾಲ್ಕು ಮಾತುಗಳು ಆಡ್ಲೇಬೇಕು ಅಂತಕ್ಕಂಥ ಗೆಳೆಯರು ಇಲ್ಲಿವರೆಗೂ ಕರೆಸ್ಕೊಂಡಿದ್ದಾರೆ. ಒಂದು ಮಾತು ಹೇಳ್ತೀನಿ, ನಾವು ಜನ್ಮ ಕೊಟ್ಟ ತಾಯಿನ ಯಾವನಾದ್ರೂ ಏನಾದ್ರೂ ಬೈದ್ರೆ ಬಿಡ್ತೀರಾ ನೀವು? ಜನ್ಮ ಕೊಟ್ಟ ತಾಯಿಗೆ ಯಾವನಾದ್ರೂ ಏನಾದ್ರೂ ಬೈದ್ರೆ ಬಿಡ್ತೀರಾ? ಮಕ್ಕಳು ಮಾತಾಡ್ರು, ಕೈಲಾಗ್ದಾದ್ರು ಎಳವ ಆದ್ರೂ ಬಡ್ಡಿ ಮಗನೇ ನನ್ನ ತಾಯಿ ತಂಟೆಗೆ ಬರ್ತಾನಲ್ಲೇ ಅಂತ ಹಾಕ್ತೀವಿ ಅಲ್ವಾ?